ಓಂ ನಮಃ ಶಿವಾಯ. ಯೂಟ್ಯೂಬ್ ಚಾನಲ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಧನ್ಯವಾದಗಳು. ಓಂ ನಮಃ ಶಿವಾಯ. ನಮಸ್ಕಾರ ಗುರುದೇವ. ಎಲ್ಲರಿಗೂ ನನ್ನ ಚಾನಲಿಗೂ ಸ್ವಾಗತ. ನಮ್ಮ ಕಲಬುರಗಿ ಜಿಲ್ಲೆ ಒಳಗೆ ಇರುವಂಥ ಈ ದೇವಸ್ಥಾನ ಬಂದಾಗ ಒಮ್ಮೆ ನಮಗೆ ಮನಸ್ಸಿಗೆ ಸಂತೋಷ ಆಗ್ತದ ಮತ್ತು ಸಮಾಧಾನ, ಶಾಂತಿ ಆಗ್ತದ. ಯಾವ ದೇವಸ್ಥಾನ ಬಗ್ಗೆ ಮಾತಾಡತ್ತಿದ್ದೀನಂದ್ರೆ ಹೇಳಿದ್ರಿ, ಅಫ್ಜಲ್ಪುರ್ ತಾಲೂಕು ಒಳಗೆ ಒಂದು ಚಿನ್ಮಳ್ಳಿ ಅಂತ ಹೇಳಿ ಒಂದು ಗ್ರಾಮ ಬರ್ತದೆ ರೀ. ಆ ಗ್ರಾಮದ ಒಳಗೆ ಒಂದು ಮಲ್ಲಿಕಾರ್ಜುನ ಒಂದು ದೇವಸ್ಥಾನ ಅದ ರೀ. ಆ ದೇವಸ್ಥಾನ ಎದುರುಗಡೆ ಈ ರೀತಿ ನೋಡ್ಲಕ್ಕ ಕಾಣಿಸ್ತದೆ ರೀ. ಭೀಮಾ ನದಿ ಒಂದು ಹರಿತದ, ಅದರ ದಡಕ್ಕೆ ಮಲ್ಲಿಕಾರ್ಜುನ ದೇವಸ್ಥಾನ ಅದ ರೀ. ಈ ದೇವಸ್ಥಾನಕ್ಕೆ ಎರಡನೇ ಶ್ರೀಶೈಲ ಅಂತ ಕರೀತಾರೆ ರೀ. ದೇವಸ್ಥಾನ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರಿ, ಭೀಮಾ ನದಿ ದಂಡಿಗೆ ಅದ ರೀ. ನೋಡ್ಲಕ್ಕ ಎಷ್ಟು ಮಸ್ತ್ ಅದ ರೀ. ಅಷ್ಟು ಶಾಂತಿಯುತವಾದ ವಾತಾವರಣ ಒಳಗೆ ಈ ದೇವಸ್ಥಾನ ಅದ ರೀ. ಈ ವಿಶೇಷತೆ ಏನು ಅಂತ ಹೇಳಿದ್ರಿ, 3 ವರ್ಷಕ್ಕೊಮ್ಮೆ ದೇವ್ರದ್ದು ಪಾದಕೆಗಳು ಚೇಂಜ್ ಮಾಡ್ತಾರ್ರಿ.
ಮತ್ತು ಇಲ್ಲಿ ವರ್ಷನಾಗ ಎರಡು ಟೈಮ ಜಾತ್ರೆ ಕೂಡ ಆತದ ರೀ. ದೇವಸ್ಥಾನ ಸುತ್ತಮುತ್ತ ಎಲ್ಲಾನು ಕೂಡ ಬಹಳಷ್ಟು ಶಿಲ್ಪಕಲೆಗಳು ನೋಡ್ಲಕ್ಕ ಕಾಣಿಸ್ತಾವ್ರಿ. ಅಲ್ಲಿ ಇಲ್ಲಿ ಮೂಕಾದ ಮೂರ್ತಿಗಳು ನೋಡ್ಲಕ್ಕ ಕಾಣಿಸ್ತಾವ್ರಿ. ಅಂದ್ರೆ ಇಲ್ಲಿ ಒಂದೆರಡು ಆನೆಗಳು ಅವ, ಅದರ ಸೊಂಡಿ ಎಲ್ಲಾನು ಒಡೆದಾರಿ. ಆ ರೀತಿ ಕೆಲವೊಂದು ನೋಡ್ಲಕ್ಕ ಕಾಣಿಸ್ತಾವ್ರಿ. ಎಲ್ಲ ದೇವಸ್ಥಾನ ಒಳಗ ಪುರಾತನವಾದಂಥ ದೇವಸ್ಥಾನ ಒಳಗ ಒಂದೊಂದೊಂದು ನಿಮಗ ಶಾಸನಗಳು ನೋಡ್ಲಕ್ಕ ಕಾಣಿಸ್ತಾವ್ರಿ. ಆದರೆ ದೇವಸ್ಥಾನ ಮಾತ್ರ ಮೂರು ಮೂರು ಶಾಸನಗಳು ನೋಡ್ಲಕ್ಕ ಕಾಣಿಸ್ತಾವ್ರಿ. ಈ ದೇವಸ್ಥಾನ ಆವರಣ ಒಳಗ ಒಂದು ಇನ್ನೊಂದು ವಿಶೇಷತೆ ಅದ, ದೇವಿ ದೇವಸ್ಥಾನ ಅದ ರೀ. ಯಾವುದು ಅಂತ ಹೇಳಿದ್ರಿ, ಭ್ರಮರಾಂಬಿಕಾ ದೇವಿ ದೇವಸ್ಥಾನ ನೀವು ಇಲ್ಲಿ ಕಾಣಬಹುದ್ರಿ. ನೀವು ಏನಾದರೂ ಮನಸ್ಸಿಗೆ ಸಮಾಧಾನ ಶಾಂತಿ ಸಿಗಬೇಕು ಅಂತ ಹೇಳಿದ್ರೆ ಈ ಪ್ಲೇಸಿಗೆ ಹೋಗಲೇಬೇಕು. ದೇವ್ರ ದರ್ಶನ ಮಾಡಿಕೊಂಡು ಇಲ್ಲಿ ವಾತಾವರಣ ಒಳಗೆ ಕುಂತರ ಮಸ್ತ್ ಮನಸ್ಸು ಸಮಾಧಾನ ಶಾಂತಿ ನಮಗೆ ಅನ್ನಿಸ್ತದೆ ರೀ. ನನಗೂ ಆ ರೀತಿ ಅನ್ನಿಸ್ತದೆ.
ಇವತ್ತು ನಾನು ಕೊಟ್ಟಂಥ ಮಾಹಿತಿ ಚಿನ್ನಮಳ್ಳಿ ಮಲ್ಲಿಕಾರ್ಜುನ್ ದೇವಸ್ಥಾನ ಬಗ್ಗೆ ಮಾಹಿತಿ ಇಷ್ಟ ಆಗಿತ್ತಂತಂದ್ರೆ ರೀ, ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಾನಂತೂ ನಿಮಗೆ ಶೇರ್ ಮಾಡ್ಕೊಂಡೀನಿ. ತುಂಬ ಧನ್ಯವಾದಗಳು. ಶರಣು ಶರಣಾರ್ಥಿ.